ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರು ಈ ಒಂದು ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಎಲ್ಲ ಸಮಾಜದ ಒಟ್ಟುಗೂಡಿ ಒಂದು ಜಯಂತಿಯನ್ನು ಒಂದೇ ಸಾರಿ ಮಾಡಬೇಕು ಅಂತ ಹೇಳಿ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಲಿಕ್ಕಾಗಿ ಪೂರ್ವ ಸಭೆಯನ್ನು ಕರೆದಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯ. ಯಾಕೆಂದರೆ ಏನು ಸರ್ಕಾರಗಳು ಒಂದೊಂದು ಸಮಾಜವನ್ನು ಗುರುತಿಸಿ ಆ ಸಮಾಜದ ಅಲ್ಲಿ ಇರ್ತಕ್ಕಂಥ ಹಿರಿಯರಿರ್ಬೋದು, ದೇವರಿರ್ಬೋದು, ಅವರನ್ನು ಗುರುತಿಸಿ ಅವರ ಹೆಸರಿನಲ್ಲಿ ಮಾಡ್ತಕ್ಕಂಥ ಜಯಂತಿನಲ್ಲಿ ಜನರು ಖುಷಿಯಾಗಿರಲಿ, ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡಲಿ, ಒಗ್ಗಟ್ಟು ಬರಲಿ ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸರ್ಕಾರ ಮಾಡಿದೆ. ತುಂಬ ಒಳ್ಳೆಯದೇ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ, ಪ್ರತಿಯೊಂದು ಜಯಂತಿಗಳಲ್ಲೂ ಕೂಡ ಜನಗಳಲ್ಲಿ ಆಸಕ್ತಿ, ಆ ಸಮಾಜದಲ್ಲಿ ಆಸಕ್ತಿಗಳು ಕಡಿಮೆ ಆಗ್ತಾಯಿದೆ. ಸಾಕಷ್ಟು ಸಂಖ್ಯೆಗಳಲ್ಲಿ ಬರಲ್ಲ, ಆ ಸಮಾಜದ ಸಾಂಸ್ಕೃತಿಕ ಬಿಂಬಗಳನ್ನು ಪ್ರತಿಬಿಂಬಿಸಲ್ಲ, ಸಾರ್ವಜನಿಕರಲ್ಲಿ ಒಂದು ಗಮನವನ್ನು ಹರಿಸಲ್ಲ. ಇಂಥ ಒಂದು ಅನೇಕ ಸಂದರ್ಭಗಳನ್ನು ನಾವು ಪ್ರತಿನಿತ್ಯ ನೋಡ್ತಾ ಇದ್ದೀವಿ. ಇಲ್ಲಿ ಏನಾಗಿದೆ, ತತ್ವ, ಧರ್ಮ, ನ್ಯಾಯ, ನೀತಿ, ಮನೋಧರ್ಮ ಎಲ್ಲ ಒಂದೇ. ಬಸವಣ್ಣವರು ಬದುಕಿದ್ದು ಸಮಾಜದ ಒಳಿತಿಗಾಗಿ, ಸಮಾನತೆಗಾಗಿ, ಸರ್ವಧರ್ಮ ಪಾಲನೆಗಾಗಿ, ಎಲ್ಲ ಧರ್ಮ ಜಾತಿಗಳನ್ನು ಒಗ್ಗೂಡಿ.
ತಾಲೂಕು ಒಕ್ಕಲಿಗರ ಸಂಘದ ಉಪಾಧ್ಯಕ್ಷರು, ಈ ದಿನ ಜನಪ್ರಿಯ ಶಾಸಕರಾದ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಏನು 32 ಜಾತಿ ಅಧ್ಯಕ್ಷನ ಕರೆದು ಒಂದೇ ಕಾರ್ಯಕ್ರಮನ ಪ್ರಾರಂಭ ಮಾಡಿ ತಹಸೀಲ್ ಆಫೀಸಿಂದ ಕಾಲೇಜ್ ಫೀಲ್ಡಲ್ಲಿ ಮಾಡಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಿದ್ದೀರ. ಆದರೆ ಒಂದು ಫಸ್ಟು ಜಯಂತಿಯಲ್ಲಿ ಆಚರಿಸ್ಬೇಕು. ನಮಗೆ ಯಾವ್ಯಾವ ಜಯಂತಿ ಬರ್ತದೆ ಆ ದಿನ ತಾಲೂಕು ಆಫೀಸಲ್ಲಿ ತಾವು ಜಯಂತಿನ ಪೂಜೆ ಮಾಡೋಕ್ಕೆ ಅವಕಾಶ ಕೊಡಿ. ಅದಾದಮೇಲೆ ನೀವು ಹೇಳ್ದಂಗೆ ಒಂದು ದಿನ ಟೈಮ್ ತಗೊಂಡು ಈಗ ನಾವು 26 ಹೇಳೋದು ಚಂದ್ರಶೇಖರ್ ಅವರು ದಿನ ತಾವು ಸಹ ನಿಮಗೆ ಬಿಟ್ಟಿರ್ತೀವಿ ಕೂತ್ಕೊಂಡು ನೀವು ಯಾವುದು. ಆಮೇಲೆ ಮೆರವಣಿಗೆ ನಾವೆಲ್ಲ ಫ್ಲೆಕ್ಸ್ಗಳು ಮಾಡ್ಕೊಂಡು ನಾವೆಲ್ಲ ಟ್ಯಾಕ್ಟ್ರುಗಳಲ್ಲಿ ಬರ್ತೀವಿ. ಕೆಂಪೇಗೌಡ ಜಯಂತಿ ಅಂದರೆ ನಾವು ಕೆಂಪೇಗೌಡನ ಜಯಂತಿಯಲ್ಲಿ ಮೆರವಣಿಗೆಯಲ್ಲಿ ಬರ್ತೀವಿ. ಆಯಾ ಜಾತಿ ಆಯಾ ಜಾತಿನ ಮೆರವಣಿಗೆಯಲ್ಲಿ ಆ ಫ್ಲೆಕ್ಸ್ ಹಾಕ್ಕೊಂಡು ನಾವು ಬರೋ ಜವಾಬ್ದಾರಿ ಟ್ಯಾಕ್ಟ್ರಿ ಮೇಲೆ ನಮ್ಮದು. ತಾವು ಹೇಳೋದು ಅಂದರೆ ಈಗ 28 ಜಾತಿನೂ ಒಂದೇ ಮಾಡ್ತಾ ಇದ್ದೀರ ಅಂದರೆ ಖುಷಿ ಪಡ್ತೀವಿ. ತಾವು ಜನಪ್ರಿಯ ಶಾಸಕರು, ತಾವು ಯಾವ ಡೇಟ್ ಹೇಳ್ತೀರ ನಾವು ಅದಕ್ಕೆ ನಾವು ಒಪ್ಕೋತೀವಿ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಏನಿವತ್ತು ನಮ್ಮ ತಾಲೂಕಿನಲ್ಲಿ ಏನು ಆಚರಣೆ ಜಯಂತಿಗಳನ್ನ ನಾವು ಒಂದೇ ದಿನ ಮಾಡಬೇಕು ಅಂತೇಳಿ ನಿರ್ಧಾರ ತಗೊಂಡು ನಮ್ಮ ಶಾಸಕರು ಮತ್ತು ನಮ್ಮ ತಹಶೀಲ್ದಾರರು ಒಂದು ಕಾರ್ಯಕ್ರಮ ಪೂರ್ವಭಾವಿ ಸಭೆ ಕರೆದಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಗನ್ನಿಸ್ದಂಗೆ ಎಲ್ಲ ಜಾತಿ ಒಂದೊಂದೇ ಒಂದೊಂದೇ ಬೇರೆ ಬೇರೆ ಅಂದ್ಕೊಂಡು ಮಾಡೋದಕ್ಕಿಂತ ಒಂದೇ ವೇದಿಕೆಯಲ್ಲಿ ಮಾಡ್ತಾ ಇರೋದು ಅನುಕೂಲ ಅನಿಸುತ್ತೆ. ನೆಕ್ಸ್ಟ್ ಅದೇ ರೀತೀಲಿ ಈ ನಮಗೆ ಈ ದಿನಾಂಕ ಯಾವತ್ತು ಮಾಡಬೇಕು ಅಂತ ಅಂತಂದರೆ ನಮ್ಮ ಎಲ್ಲ ಸಮುದಾಯದವರ ಈ ನಾಡಿನ ಎಲ್ಲ ಸರ್ವ ಜನರಿಗೂ ಸಂವಿಧಾನ ಸಮರ್ಪಣಾ ದಿನ ಏನು ನವಂಬರ್ 26, ಆ ದಿನ ಆ ಜಯಂತಿನ ಎಲ್ಲ ಸಮುದಾಯದವರ ಪರವಾಗಿ ಮಾಡಿರೋ ಅದು ಅವತ್ತು ಅನುಕೂಲ ಆಗುತ್ತೆ ಅಂತೇಳಿ ಈ ವೇದಿಕೆಗೆ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ಎಲ್ಲರಿಗೂ.
ನಮ್ಮ ತಾಲ್ಲೂಕಿನ ಜನಪ್ರಿಯ ಶಾಸಕರಾದಂಥ ಸಿ.ಬಿ. ಸುರೇಶಪ್ಪ ಅವ್ರದ್ದೊಂದು ವಿಶೇಷತೆ ಏನಂದರೆ, ಈ ತಾಲ್ಲೂಕಿನಲ್ಲಿ ನೆನಪಿನಲ್ಲಿಟ್ಟುಕೊಂತಕ್ಕಂಥ ಒಂದು ಸವಿನಯವಾದಂಥ ನೆನಪಿನಲ್ಲಿ ಇಟ್ಕೊಂತಕ್ಕಂಥ ಆದಂಥ ವಿಚಾರವನ್ನು ಎಲ್ಲರಲ್ಲೂ ಮೋಸ್ಟ್ಲಿ ತಿಳುವಳಿಕೆ ಇದೆ. ಏನಂದರೆ, ಅವರು ಹಿಂದೆ ಸರ್ವಧರ್ಮ ಸಮ್ಮೇಳನವನ್ನು ಮಾಡಿದರು ಈ ತಾಲ್ಲೂಕಿನಲ್ಲಿ. ಅದು ಹೇಳಬೇಕು ಅಂದರೆ ಮೋಸ್ಟ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಲ್ಲ, ಈ ಕರ್ನಾಟಕದಲ್ಲಿ ಎಲ್ಲೂ ಯಾರೂ ಮಾಡಿರಲಿಲ್ಲ ಅಂತ ವಿಶೇಷವಾದಂಥ ಸರ್ವ ಸಮ್ಮೇಳನ ಧರ್ಮವನ್ನು ಮಾಡಿ ಎಲ್ಲ ಜಾತಿಯವ್ರನ್ನು ಕರೆಸಿ ವಿಶೇಷವಾಗಿ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ ಅವ್ರಿಗೆಲ್ಲ ರೀತಿಯಾದಂಥ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದರು ನಮ್ಮ ತಾಲ್ಲೂಕು MLA ಸಾಹೇಬರು. ಅಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ ಮಾಡಿದಂಥವ್ರು ಇವತ್ತು ಒಂದು ಒಳ್ಳೆ ಮನಸ್ಸಿನಿಂದ ಎಲ್ಲ ಜನಾಂಗದ ಜಯಂತಿಯನ್ನು ಒಟ್ಟುಗೂಡಿ ಮಾಡಿಸ್ಬೇಕು ಅಂತ ಅವ್ರದ್ದು ಮನಸ್ಸಲ್ಲಿ ಬಂದಿದೆ. ಹಾಗಾಗಿ ನಾವು ಸವಿತಾ ಸಮಾಜದವರು ನಮ್ಮ ಈ ಜನಪ್ರಿಯ ಶಾಸಕರು ಯಾವ ತೀರ್ಮಾನ ತಗೊಂತಾರೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಮತ್ತು ಸೂಕ್ತವಾದಂಥ ದಿನಾಂಕವನ್ನು ತಿಳಿಸೋದ್ರ ಜೊತೆಲೇ ನಮ್ಮ ಎಲ್ರಿಗೂ ಮಾರ್ಗದರ್ಶಕರಾಗಿರಬೇಕು ಅಂತ ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಾಸಕರು ಈ ಒಂದು ತೀರ್ಮಾನ ತಗೊಂಡಿರೋದು ನಮ್ಮೆಲ್ಲರಿಗೂ ಖುಷಿ. ಯಾಕೆ ಅಂತಂದರೆ ಈ ಕಾಡುಗೊಲ್ಲರದೇ ಒಂದು ಜಯಂತಿ, ಮತ್ತು ವಾಲ್ಮೀಕಿ ಅವ್ರದ್ದೇ ಒಂದು ಜಯಂತಿ, ಸವಿತಾ ಸಮಾಜ ಅವ್ರದ್ದೇ ಒಂದು ಜಯಂತಿ, ಇದುವರೆಗೂ ಯಾರೂ ಒಗ್ಗೂಡಿ ನಾವು ಕಾರ್ಯಕ್ರಮ ಮಾಡ್ತಿರಲಿಲ್ಲ. ಈ ಒಂದು ಕಾರ್ಯಕ್ರಮಕ್ಕೆ ಈಗ ಚಾಲನೆ ಕೊಡ್ತಿದ್ದಾರೆ ನಮ್ಮ ಸಾಹೇಬರು. ನಮ್ಮೆಲ್ಲರಿಗೂ ಖುಷಿ ಇದೆ. ಈಗ ಅವ್ರು ಇನ್ನೊಂದು ಹೇಳಿದ್ರು, ನೀವು ಚರ್ಚೆ ಮಾಡಿ ಒಂದು ಡೇಟ್ ಹೇಳ್ರಿ ಅಂತ ಹೇಳಿದರು. ನಾವೀಗ ಚರ್ಚೆ ಮಾಡಿರಿ ಅಂತಂದರೆ ನಮ್ಮ ಸಮುದಾಯಕ್ಕೆ ಬೇಕಾಗಿರೋದು ಒಂದು ಡೇಟ್ ದಿನಾಂಕ ಹೇಳ್ತೀವಿ, ಬೇರೆ ಸಮುದಾಯಕ್ಕೆ ಬೇಕಾಗಿರೋದು ಇನ್ನೊಂದು ದಿನಾಂಕ ಹೇಳ್ತಾರೆ. ಅದನ್ನೆಲ್ಲ ಒಂದು ಮನವರಿಕೆ ಮಾಡ್ಕೊಂಡು ನಮ್ಮ ಮಾನ್ಯ ಶಾಸಕರೇ ಒಂದು ಡೇಟ್ ಕೊಡೋದು ಸೂಕ್ತ ಅಂತ ನನ್ನ ಅನಿಸಿಕೆ. ನಿಮ್ಮೆಲ್ಲ ಅಭಿಪ್ರಾಯ ಏನೋ ಗೊತ್ತಿಲ್ಲ. ನನ್ನ ಹೆಸರು ಸುನಂದಾ BK ಅಂತ, ಕಾಡುಗೊಲ್ಲ ಸಂಘದ ಜಿಲ್ಲಾ ಖಜಾಂಚಿ.
ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಈಗ ನಮ್ಮ ಪ್ರಥಮವಾಗಿ ನಾನು ಮಾನ್ಯ ಶಾಸಕರಿಗೆ ಹೃತ್ಪೂರ್ವಕವಾದಂತಹ ನಮನಗಳನ್ನ ಸಲ್ಲಿಸ್ತೀನಿ. ಯಾಕೆಂತಂದ್ರೆ ಇದು ನಮ್ಮ ತಹಸೀಲ್ದಾರ್ ಸರ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ಇದು ಒಳ್ಳೆ ವಿಚಾರ, ಇಡೀ ರಾಜ್ಯಕ್ಕೆ ಮಾದರಿ ಆಗ್ಬೇಕು ಅಂತ. ಖಂಡಿತ ನಿಜ. ಅದು ನಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಕಲಾವಿದರ ತವರೂರಾಗಿರ್ತಕ್ಕಂಥ ಚಿಕ್ಕನಾಯಕನಹಳ್ಳಿ ಹಲವು ವಿಧದಲ್ಲಿ ಹೆಸರು ಮಾಡಿದೆ, ಅದರಲ್ಲೇನು ಸಂಶಯ ಇಲ್ಲ. ಹಾಗೆ ಈಗ ನಮ್ಮ ಶಿವಣ್ಣ ನೆನ್ಸ್ಕೊಂಡಾಗೆ ಸರ್ವಧರ್ಮ ಮಾಡಿದ್ರೆ ಒಂದು ದೊಡ್ಡ ಕಾರ್ಯ, ಅದು ಯಾರು ಮನಸ್ಸಲ್ಲಿ ಬರ್ದಲೇ ಇರ್ತಕ್ಕಂಥದ್ದು. ನಮ್ಮ ಶಾಸಕರು ಎಲ್ಲರೂ ಒಗ್ಗೂಡಿಸ್ಕೊಂಡು ಹೋಗುವಂತದ್ರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಮತ್ತೆ ಅವರು ಆತರ ಭಾತೃತ್ವ ಮತ್ತು ಸಮಾನತೆ ಎಲ್ಲ ಊರಿಗೂ ತೋರಿಸಿದ್ದಾರೆ. ಅದರಲ್ಲಿ ಯಾರಿಗೂ ಹೇಳ್ಬೇಕಾಗಿರುವಂತ ಅವಶ್ಯಕತೆ ಇಲ್ಲ. ಆದ್ರೆ ನನ್ನ ಸಲಹೆ ಏನಂತಂದ್ರೆ, ಈಗ ಎಲ್ಲಾ ಮಹನೀಯರು ಎಲ್ಲಾ ಜಾತಿಗಳು ಯಾರು ಅಪ್ಲಿಕೇಶನ್ ಹಾಕೊಂಡು ಹುಟ್ಟಿಲ್ಲ, ಅವ್ರು ಹುಟ್ಟಿದ್ದಾರೆ. ಬಟ್ ಅವ್ರು ಕೊಟ್ಟಿರೋದೆಲ್ಲ ಎಲ್ಲಾ ಜನಕ್ಕೂ ಕೊಟ್ಟಿದ್ದಾರೆ. ಅವ್ರು ಬ್ರಾಹ್ಮಣ ಅಂತ ಹೇಳಿ, ಕ್ಷತ್ರಿಯ ಅಂತ ಹೇಳಿ, ಕುರುಬ ಲಿಂಗಾಯತ ಅಂತ ಹೇಳಿ ಯಾರಿಗೂ ಸಪರೇಟ್ ಆಗಿ ಕೊಟ್ಟಿಲ್ಲ. ನಾವ್ ಯಾವ ದಾರ್ಶನಿಕರಿಗೂ ಕೈ ಮುಗಿದ್ರೆ ಅವರು ಮಾನವ ಜನ್ಮಕ್ಕೆ ನಾವ್ ಹೆಂಗ್ ನಡ್ಕೋಬೇಕು, ಎಲ್ಲರ ಒಳಗಡೆ ಒಂದಾಗಿರ್ಬೇಕು, ಜಾತಿ ಭೇದ ಮಾಡಬಾರ್ದು, ಮೇಲು ಕೀಳು ನೋಡಬಾರ್ದು, ನಾವೆಲ್ಲ ಸರಿ ಸಮಾನ. ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪಶು ಪಕ್ಷಿ ವೃಕ್ಷಾದಿ ಆಗಿ ಎಲ್ಲವೂ ಅವಕಾಶ ಇದೆ, ಹಾಗೆ ಮನುಷ್ಯರಿಗೂ ಇದೆ, ನಮ್ಗೇನೇ ಕೊಂಬಿಲ್ಲ. ಹಾಗಾಗಿ ಎಲ್ಲರೂ ಸಮಾನವಾಗಿರೋಕೆ ಈ ಒಂದು ವೇದಿಕೆಯನ್ನು ಕಲ್ಪಿಸಿರೋದು ಅತ್ಯಂತ ಶ್ಲಾಘನೀಯ ವಿಚಾರ. ಹಾಗಾಗಿ ಜಾಸ್ತಿ ಏನು ಹೇಳ್ದೆ ಈ ವಿಚಾರವಾಗಿ ಒಂದೇ ಒಂದು ನನ್ನ ವೈಯಕ್ತಿಕ ಒಂದು ಸಲಹೆ ಕೊಡ್ತಾ ಇರೋದು ಅಂತಂದ್ರೆ, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಕಡೆ ದಸರಾ ನಡೆಯುತ್ತೆ. ಈ ದಸರಾದಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ಆ ಗ್ರಾಮ ದೇವತೆಗಳನ್ನ, ನಾಡ ದೇವತೆಗಳನ್ನ, ಅಧಿದೇವತೆಗಳನ್ನ ಪೂಜೆ ಮಾಡ್ತಾರೆ. ಹಾಗಾಗಿ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಈಗ ಒಂದೊಂದು ಸರ್ಕಾರ ಬಂದಾಗ ಆ ಪಕ್ಷದಲ್ಲಿ ಒಲವು ತೋರ್ಸಕ್ಕೆ ರಾಜಕಾರಣವಾಗಿ ಏನ್ ಬೇಕಾದ್ರೂ ಮಾಡ್ಬೋದು. ಅದನ್ನ ಹೊರಗಡೆ ಇಟ್ಟು ಮಾತಾಡೋದಾದ್ರೆ ಪ್ರತಿಯೊಂದು ಸಮುದಾಯನ ಗುರುತಿಸಿ ಅವರ ಸಮಾಜದಲ್ಲಿ ಇರ್ತಕ್ಕಂಥ ದಾರ್ಶನಿಕರನ್ನ, ದೇವರುಗಳನ್ನ ಪೂಜೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರೋದು ಶ್ಲಾಘನೀಯ. ಹಾಗಾಗಿ ನಮ್ಮೂರಿನಲ್ಲಿ ಈಗ ತುಮಕೂರಿನ ದಸರಾ ನಡೆಯುತ್ತೆ, ಮಂಗಳೂರಲ್ಲಿ ನಡೆಯುತ್ತೆ, ಮೈಸೂರಲ್ಲಿ ನಡೆಯುತ್ತೆ, ಬೆಂಗಳೂರು ಕಾರವಾರ ಎಲ್ಲ ನಡೆಯುತ್ತೆ. ಹಾಗಾಗಿ ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಚಿಕ್ಕನಾಯಕನಹಳ್ಳಿ ಎಲ್ಲ ಸಮುದಾಯದ ಎಲ್ಲ ಜನಾಂಗದ ದಾರ್ಶನಿಕರನ್ನ ಒಟ್ಟುಗೂಡಿಸ್ಕೊಂಡು, ಎಲ್ಲ ಜನಾಂಗದ ಒಟ್ಟುಗೂಡಿಸ್ಕೊಂಡು ಒಂದು ದಾರ್ಶನಿಕರ ಜಯಂತಿ ಅಂತ ಹೇಳಿ ಟ್ಯಾಗ್ಲೈನ್ ಮಾಡಿ ದಾರ್ಶನಿಕರ ಜಯಂತ್ಯೋತ್ಸವ ಸ್ವಲ್ಪ ಅದಕ್ಕೆ ದಸರಾ ಮಹೋತ್ಸವ ಅಂತ ಹೇಳಿ ಇಡೀ ಚಿಕ್ಕನಾಯಕನಹಳ್ಳಿ ನಗರದಲ್ಲಿ ಅದ್ದೂರಿಯಾಗಿ ಈಗ ಕೃಷ್ಣೇಗೌಡರು ಹೇಳಿದ್ರು, ಅವರು ವಕೀಲಗೌಡರು ಕೆಂಪೇಗೌಡರು ತರ್ತಿದ್ರು, ನಾನು ಕನಕನ್ ತರ್ತೀನಿ, ನಮ್ಮ ರವಿಕುಮಾರ್ ವಾಲ್ಮೀಕಿ ತರ್ತಾರೆ, ಎಲ್ಲರೂ ಅವರ ಸಮುದಾಯಕ್ಕೆ ಅವರ ದೇವರನ್ನ ದಾರ್ಶನಿಕರನ್ನ ಸ್ಲ್ಯಾಬ್ ಮಾಡ್ಕೊಂಡು ಆ ಊರು ಸುತ್ತ ನಾಲ್ಕು ಬೀದಿ, ರಾಜ ಬೀದಿ ಮೆರವಣಿಗೆ ಬಂದು ಅದ್ದೂರಿಯಾಗಿ ಎಲ್ಲಾ ದಾರ್ಶನಿಕರಿಗೂ ಒಂದೇ ಸಲ ನಮನ ಮಾಡಿ ನಾವು ಇಡೀ ರಾಜ್ಯಕ್ಕೆ ಇಲ್ಲಿಂದ ಒಂದು ಒಳ್ಳೆ ಕಾರ್ಯ, ಇದು ಮಾದರಿಯಾಗಿ ಮುಂದೆ ಅನ್ನೋ ಒಂದು ಒತ್ತಾಸೆ ನನಗೆ. ಚಿಕ್ಕನಾಯಕನಹಳ್ಳಿ ಮಾಡಿದ್ರೆ ನಾವು ಎಲ್ಲರೂ ಹಿಂಗೆ ಮಾಡೋದಂತ ಇಡೀ ರಾಜ್ಯದಲ್ಲಿ ಈ ಕಾರ್ಯಕ್ರಮ ಮುಂದುವರ್ಕೊಂಡು ಹೋಗಿ ಮತ್ತೆ ಇದು ಪುನಃ ಆಗ್ತಾ ಇರೋದು ಒಳ್ಳೆ ವಿಚಾರ. ಹಂಗಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿರೋದಕ್ಕೆ ತುಂಬ ಧನ್ಯವಾದಗಳು. ನಮಸ್ಕಾರ.